ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ವಿಜಯನಗರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ಪರ್ಧಾ ವಿವೇಕ February ತಿಂಗಳ current affairs 2025. ಘನತೆಯಿಂದ ಸಾಯುವ ಹಕ್ಕು, right to die with dignity. ಗೌರವಾನ್ವಿತ ಮರಣಗಳ ವಿನಂತಿಯನ್ನು ಸುಗಮಗೊಳಿಸಲು ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಮಂಡಳಿಗಳನ್ನು ಸ್ಥಾಪಿಸಲು ಕರ್ನಾಟಕ ಸರ್ಕಾರ ಅನುಮತಿ ನೀಡಿದೆ. ನಮ್ಮ ಸ್ಟೇಟಲ್ಲೇ ಆಗಿರುವಂಥದ್ದು, ಕರ್ನಾಟಕದಲ್ಲೇ ಆಗಿರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್. ತುಂಬ ಅಂದರೆ ತುಂಬ ಇಶ್ಯೂಸ್ ಆಯಿತು ಇದ್ರ ಮೇಲೆ, ತುಂಬ ಜನ ಮಾತಾಡಿದ್ರು, ತುಂಬ ಕಡೆ ಕಾಂಟ್ರವರ್ಸಿ ಥರನೂ ಆಯ್ತಿದು. ಓಕೆನಾ? 2018ರ Common Cause versus Union of India ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನ ಪ್ರಕಾರ ಇದನ್ನು ಮಾಡಲಾಗಿದೆ. ಈ ಕೇಸ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ. 2018ರ Common Cause versus Union of India ಪ್ರಕರಣ ಸುಪ್ರೀಂ ಕೋರ್ಟ್ ವರದಿ ಕೊಟ್ಟಿರುವಂಥದ್ದು ಏನಂತ ಅಂತ ಹೇಳಿದ್ರೆ, ಇದು ನಿಷ್ಕ್ರಿಯ ದಯಾಮರಣ ಕಾನೂನು ಸಿಂಧುತ್ವವನ್ನು ಎತ್ತಿ ಹಿಡಿದಿದೆ. ಓಕೆನಾ? ನಿಷ್ಕ್ರಿಯ ದಯಾಮರಣ, ಪ್ಯಾಸಿವ್ ಎಥುನಾಸಿಯಾ ಅಂತ ಕರೀತಾರೆ. ಓಕೆ, ನಿಷ್ಕ್ರಿಯ ದಯಾಮರಣವು ಜೀವ ಉಳಿಸುವ ಚಿಕಿತ್ಸೆಗಳನ್ನು ತಡೆ ಹಿಡಿಯುವುದು ಅಥವಾ ನಿಲ್ಲಿಸುವುದನ್ನು ಒಳಗೊಂಡಿದೆ. ಇದರಿಂದಾಗಿ ವ್ಯಕ್ತಿಯು ಸ್ವಾಭಾವಿಕವಾಗಿ ಸಾಯಲು ಅವಕಾಶ ನೀಡಿರುತ್ತದೆ. ಓಕೆನಾ? ಓಕೆ. ಸುಪ್ರೀಂ ಕೋರ್ಟ್ 2023ರ ಆದೇಶವು ವಿಧಿ 21ರ ಅಡಿಯಲ್ಲಿ ಘನತೆಯಿಂದ ಸಾಯುವ ಹಕ್ಕನ್ನು ದೃಢೀಕರಿಸುತ್ತದೆ ಮತ್ತು ನಿಷ್ಕ್ರಿಯ ದಯಾಮರಣಕ್ಕೆ ನಿಯಮಗಳನ್ನು ಸಡಿಲಗೊಳಿಸುತ್ತದೆ. Article number 21 right to life ಇದೆ ಅಲ್ವಾ, ಅದರಲ್ಲಿ ಇದು ಕೂಡ ಬರುವಂಥದ್ದು. ಓಕೆ, ಇದು ಬಂದು ಸುಪ್ರೀಂ ಕೋರ್ಟಿನ ಮಾರ್ಗಸೂಚಿಗಳು. PDFನ ನಮ್ಮ Telegram ಚಾನಲಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಕಂಪ್ಲೀಟಾಗಿ ಓದಿ. PDFನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೊಗೊಂಡು ಕ್ಲೀನಾಗಿ ಓದಿ. ಇದು ಬಂದು ಕಂಪ್ಲೀಟಾಗಿ ಫ್ರೀ ಇರುತ್ತೆ, ಉಚಿತ ಇರುತ್ತೆ. ಓಕೆ, ಇದಾದ ನಂತರ ವೆರಿ ಇಂಪಾರ್ಟೆಂಟ್ ನ್ಯೂಸ್, ನಮ್ಮ ವಿವೇಕ್ ಇನ್ಫೋಟೆಕ್ ಕೋಲಾರ ವತಿಯಿಂದ ಫ್ರೀ KAS ಮತ್ತು PSI ತರಬೇತಿನ ನಡೆಸ್ಕೊಡ್ತಾ ಇದ್ದೀವಿ. ಇದು ಬಂದು ಕೋಲಾರದಲ್ಲಿರುವಂತಹ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಆಗಿರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೋ, ಎಸ್ಪೆಷಲಿ ಯಾರೆಲ್ಲ ಡಿಗ್ರಿ ಮುಗಿಸ್ಕೊಂಡಿರ್ತೀರೋ ಇವಾಗ ತಾನೇ ರೀಸೆಂಟಾಗಿ, ಅವ್ರಿಗೆಲ್ಲ ಇದು ಒಂದು ಸದಾವಕಾಶ ಅಂತ ಹೇಳ್ತೀನಿ. ಸೊ ಯಾರಿಗೆಲ್ಲ ತಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ನಲ್ಲಿ ತಮ್ಮ ಜರ್ನಿಯನ್ನು ಸಾಗಿಸಬೇಕು ಅಂತ ಇದ್ದೀರಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಫ್ರೀ ಕೋಚಿಂಗ್ನ ಕೊಡ್ತಾ ಇದ್ದೀವಿ. ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ 200 ಅಭ್ಯರ್ಥಿಗಳಿಗೆ ಕೊಡ್ತಿರುವಂಥದ್ದು. ಸರ್, ಇದು ಹೇಗೆ ತೊಗೊಬೇಕು ನಾವು ಫ್ರೀಯಾಗಿ ಹೇಗೆ ಅಂತ ಹೇಳಿದ್ರೆ, ಕೆಳಗಡೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಇದರ ಜೊತೆಗೆ ನಮ್ಮ Telegram ಚಾನಲಲ್ಲಿ ಕೂಡ ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ. ಈ ಲಿಂಕ್ ಮುಖಾಂತರ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ರಿಜಿಸ್ಟರ್ ಆಗಿ ಸಾಕು. ರಿಜಿಸ್ಟರ್ ಆದಲ್ಲಿ ನಿಮಗೆ ಈ ಒಂದು KAS batch ಅಥವಾ ನಿಮಗೇನಾದರೂ PSI ಏನಾದರೂ ಆಗಬೇಕಂತ ಆಸೆ ಇದ್ದರೆ PSI ಬ್ಯಾಚ್ಗೆ ನೀವು ರಿಜಿಸ್ಟರ್ ಆಗ್ತೀರ. ಇದು ಬಂದು ಕಂಪ್ಲೀಟ್ ಫ್ರೀ ಇರುತ್ತೆ, ಫ್ರೀ ಕೋಚಿಂಗ್ ಆಗಿರುತ್ತೆ. ಇದು ಬಂದು ಕೋಲಾರದಲ್ಲಿ ಇರುವಂಥದ್ದು. ಈ ಸದಾವಕಾಶವನ್ನು ದಯವಿಟ್ಟು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನಿಮಗೆ QR ಕೋಡ್ನ ಕೊಟ್ಟಿದ್ದೀವಿ, ಇಲ್ಲಿ ಸ್ಕ್ಯಾನ್ ಕೂಡ ಮಾಡಬಹುದು ರಿಜಿಸ್ಟ್ರೇಷನ್ಗೆ. ಜೊತೆಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಇಲ್ಲೂ ಆಗಲಿಲ್ಲ ಈ ನಂಬರ್ಸ್ಗೆ ಕಾಲ್ ಮಾಡಿ. ಓಕೆನಾ? ಈ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ಕೂಡ ನಾವು ರಿಜಿಸ್ಟ್ರೇಷನ್ನ ಮಾಡ್ಕೋತೀವಿ. ಓಕೆ, 6 ತಿಂಗಳು ಕಂಪ್ಲೀಟಾಗಿ ಫ್ರೀ ಕೊಡ್ತೀವಿ ಕೋಚಿಂಗ್ನ. ನೆಕ್ಸ್ಟ್ ನೋಡ್ಕೊಳ್ಳೋಣ, ನೂತನ ರಾಮ್ಸಾರ್ ತಾಣಗಳು. ನೂತನ ರಾಮ್ಸಾರ್ ತಾಣಗಳು. ಇತ್ತೀಚೆಗೆ ಭಾರತದ 4 ಜೌಗು ಪ್ರದೇಶಗಳು ರಾಮ್ಸಾರ್ ಸಮಾವೇಶ ತಾಣಗಳ ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಪಡೆದಿದೆ. ಯಾವುದು ಅಂತ ನೋಡ್ಕೊಳ್ಳೋಣ. ತಮಿಳುನಾಡಿನ ಸಕ್ಕರೆಕೋಟೆ ಪಕ್ಷಿಧಾಮ, ಓಕೆ. ತಮಿಳುನಾಡಿನ ತೇರ್ತಂಗಳ್ ಪಕ್ಷಿಧಾಮ 2. ನೆಕ್ಸ್ಟ್ ಬಂದು ಜಾರ್ಖಂಡ್ ಉಧ್ವಾ ಸರೋವರ. ಇದಾದ ನಂತರ ಸಿಕ್ಕಿಂನ ಕೇಚಿಯೋಪಲ್ಲಿ ಸರೋವರ. ಓಕೆ, ಸೊ ಟೋಟಲ್ ಆಗಿ 4 ಸರೋವರಗಳು ಆ್ಯಡ್ ಆಗಿರುವಂಥದ್ದು. ಓಕೆ, ಸೊ ಇದು ಬಂದು ರಾಮ್ಸಾರ್ ಕನ್ವೆನ್ಷನ್ ಅಡಿಯಲ್ಲಿ ಸೇರಿಸಲಾದ ಜೌಗು ಪ್ರದೇಶವನ್ನು ರಾಮ್ಸಾರ್ ತಾಣಗಳೆಂದು ಕರೆಯಲಾಗುತ್ತದೆ. ಇದು ಬಂದು ರಾಮ್ಸಾರ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರುವಂಥದ್ದು. ಇದು ಟೋಟಲ್ ರಾಮ್ಸಾರ್ ಸೈಟ್ಸ್ ಇಂಡಿಯಾನಲ್ಲಿ ಎಲ್ಲೆಲ್ಲಿದೆ ಅಂತ ಕೊಟ್ಟಿರುವಂಥದ್ದು. ಈ ಒಂದು PDF ನಮ್ಮ Telegram ಚಾನಲಲ್ಲಿರುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ರಿಂಟ್ಔಟ್ ತೊಗೊಳ್ಳಿ, ಓದ್ಕೊಳ್ಳಿ. ಓಕೆ, ಹಾಂ, ಇದು ಕಂಪ್ಲೀಟಾಗಿ ಕೊಟ್ಟಿದ್ದೀವಿ. ಸೊ ಟೋಟಲಾಗಿ ಬಂದು 85 ಇದೆ, 85 ಇರುವಂಥದ್ದು. ಓಕೆ, ವಿಶ್ವ ಜೌಗು ಭೂಮಿ ದಿನ 2025. ಕೇಂದ್ರ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಫೆಬ್ರವರಿ 2, 2025ರಂದು ವಿಶ್ವ ಜೌಗು ಭೂಮಿ ದಿನ 2025ರಂದು ಆಯೋಜಿಸಿತ್ತು. ಉತ್ತರ ಪ್ರದೇಶದ ಗೊಂಡಾದ ಪಾರ್ವತಿ ಅರ್ಗಾ ರಾಮ್ಸಾರ್ ತಾಣದಲ್ಲಿ ವಿಶ್ವ ಜೌಗು ಭೂಮಿ ದಿನ 2025 ಆಚರಣೆ ಆಯೋಜಿಸಿತು. ಥೀಮ್ನ ನೋಡ್ಕೊಳ್ಳೋಣ. 2025ರ ಥೀಮ್ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಸಾಮಾನ್ಯ ಭವಿಷ್ಯಕ್ಕಾಗಿ ಜೌಗು ಪ್ರದೇಶಗಳನ್ನು ರಕ್ಷಿಸುವುದು, protecting wetlands for our common future. ಭಾರತದಲ್ಲಿ ಟೋಟಲ್ 89 ರಾಮ್ಸಾರ್ ತಾಣಗಳಿವೆ. ಹಾಗೆ 85 ಅಂತ ಹೇಳಿದೆ, ಬಟ್ 4 ಆ್ಯಡ್ ಆಗಿದೆ, ಅದು ಹೇಳೋದು ಮರ್ತೋಗಿದೆ. ಟೋಟಲ್ 89 ಇದೆ. ಓಕೆ, 89 ರಾಮ್ಸಾರ್ ತಾಣಗಳಿದೆ. ಓಕೆ, ಅತಿ ಹೆಚ್ಚು ರಾಮ್ಸಾರ್ ತಾಣಗಳಿರುವಂಥದ್ದು ಬಂದು ತಮಿಳುನಾಡಿನಲ್ಲಿ 20 ಇದೆ. ಓಕೆ, ನಂತರ ಸ್ಥಾನದಲ್ಲಿ ಉತ್ತರ ಪ್ರದೇಶ ಇದೆ, 10 ಇದೆ.
ಭಾರತದ ಮೊದಲ AI ವಿಶ್ವವಿದ್ಯಾಲಯ. ಶಿಕ್ಷಣ, ಸಂಶೋಧನೆ ಮತ್ತು ನಾವೀನ್ಯತೆಯನ್ನು ಮುನ್ನಡೆಸಲು ಮಹಾರಾಷ್ಟ್ರವು ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದೆ. ಎಲ್ಲಿ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ. ಶೈಕ್ಷಣಿಕ, ಕೈಗಾರಿಕೆ ಮತ್ತು ಸರ್ಕಾರದ ತಜ್ಞರ ಕಾರ್ಯಪಡೆಯು ಇದರ ಯೋಜನೆಯನ್ನು ಮೇಲ್ವಿಚಾರಣೆ ಮಾಡುತ್ತದೆ. ಓಕೆ, ಸೊ ಫಸ್ಟ್ ಟೈಮ್ ಆಗ್ತಿರುವಂಥದ್ದು ಇದು. ಇದು ನೋಡ್ಕೊಳ್ಳಿ. ಮೂರನೇ, ಐದನೇ, ನಾಲ್ಕನೇ ಪಾಯಿಂಟ್ ನೋಡ್ಕೊಳ್ಳಿ. IT ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಗುತ್ತದೆ. IIM Mumbai, Google India, Mahindra Group, L&T, ಮಿಟ್ವೈ, next ಬಂದು ರಾಜೀವ್ ಗಾಂಧಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಆಯೋಗ, Data Security Council of India ಸೇರಿದಂತೆ ಪ್ರಮುಖ ಸಂಸ್ಥೆಗಳು ಈ ವಿಶ್ವವಿದ್ಯಾಲಯ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಓಕೆ, ಫೋರ್ಟ್ ವಿಲಿಯಂನನ್ನು ವಿಜಯ್ ದುರ್ಗ್ ಎಂದು ಮರುನಾಮಕರಣ ಮಾಡಿದ್ದಾರೆ. ಫೋರ್ಟ್ ವಿಲಿಯಂ ಬ್ರಿಟಿಷರ ಕಾಲದ ಮೈನ್ ಸೆಂಟರ್ ಆಗಿರುತ್ತೆ ಫೋರ್ಟ್ ವಿಲಿಯಂ. ಈ ಫೋರ್ಟ್ ವಿಲಿಯಂನ ಮರುನಾಮಕರಣ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ ವಿಜಯದುರ್ಗ. ಓಕೆ, ವಿಜಯದುರ್ಗ. ಭಾರತದ ಮಿಲಿಟರಿ ಪರಂಪರೆಯನ್ನು ಗೌರವಿಸಲು ಭಾರತೀಯ ಸೇನೆಯ ತನ್ನ ಪೂರ್ವ ಕಮಾಂಡ್ನ ಪ್ರಧಾನ ಕಚೇರಿಯಾಗಿದ್ದ ಕೋಲ್ಕತ್ತಾದ ಫೋರ್ಟ್ ವಿಲಿಯಂ ಅನ್ನು ವಿಜಯದುರ್ಗ್ ಎಂದು ಮರುನಾಮಕರಣ ಮಾಡಿದೆ. ಓಕೆ, ಮರಾಠ ನೌಕಾಪಡೆಯ ಭದ್ರಕೋಟೆಯಾದ ಮಹಾರಾಷ್ಟ್ರದ ವಿಜಯದುರ್ಗ ಕೋಟೆಯಿಂದ ಪ್ರೇರಿತವಾದ ಈ ಮರುನಾಮಕರಣ ಮಾಡಲಾಗಿದೆ. ಓಕೆ, ಈ ಕೋಟೆಯನ್ನು 1780ರಲ್ಲಿ ಬ್ರಿಟಿಷರು ನಿರ್ಮಿಸಿದರು ಮತ್ತು ಇಂಗ್ಲೆಂಡ್ನ ರಾಜ ವಿಲಿಯಂ ಮೂರರ ಹೆಸರನ್ನು ಇಡಲಾಗಿತ್ತು. ಓಕೆ, ಸ್ವಾತಂತ್ರ್ಯ ನಂತರ ಇದು ಭಾರತೀಯ ಸೇನೆಯ ಪೂರ್ವ ಕಮಾಂಡ್ ಪ್ರಧಾನ ಕಚೇರಿಯಾಗಿತ್ತು. ಇವಾಗ ಇದಕ್ಕೆ ವಿಜಯ್ ದುರ್ಗ್ ಎಂದು ಹೆಸರಿಡಲಾಗಿದೆ. ಭಾರತದ ಮೊದಲ open air art wall museum. ನವದೆಹಲಿಯ ಮೌಸಮ್ ಭವನದಲ್ಲಿ ಭಾರತದ ಮೊದಲ open air art wall museum ಅನ್ನು ಉದ್ಘಾಟಿಸಲಾಯಿತು. ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ, ಭೂವಿಜ್ಞಾನ ಮತ್ತು ಇತರ ಪ್ರಮುಖ ಇಲಾಖೆಗಳ ರಾಜ್ಯ ಸಚಿವ ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರು ಇದನ್ನು ಉದ್ಘಾಟಿಸಿದರು. ದೆಹಲಿ ಸ್ಟ್ರೀಟ್ ಆರ್ಟ್ನ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾದ ಇದು ಭಾರತ ಹವಾಮಾನ ಇಲಾಖೆಯು 150 ವರ್ಷಗಳ ಆಚರಣೆಯನ್ನು ಗೌರವಿಸುತ್ತದೆ. ಓಕೆ, ವಿಶ್ವ ಕ್ಯಾನ್ಸರ್ ದಿನ ಫೆಬ್ರವರಿ 4. ಈ ದಿನ ಕ್ಯಾನ್ಸರ್ ಕುರಿತು ಜಾಗೃತಿ ಮೂಡಿಸಲು ಆಚರಿಸಲಾಗುತ್ತದೆ. ಈ ವರ್ಷದ ಥೀಮ್ ಏನಾಗಿತ್ತು ಅಂತ ಹೇಳಿದ್ರೆ ಯುನೈಟೆಡ್ ಬೈ ಯುನಿಕ್. ಈ ಥೀಮ್ 2027ರವರೆಗೆ ನಡೆಯುವ 3 ವರ್ಷಗಳ ಅಭಿಯಾನದ ಆರಂಭವನ್ನು ಸೂಚಿಸುತ್ತದೆ. ಓಕೆ, ವಿಶ್ವ ದ್ವಿದಳ ಧಾನ್ಯಗಳ ದಿನ, ವರ್ಲ್ಡ್ ಪಲ್ಸಸ್ ಡೇ ಯಾವಾಗ ಅಂತ ಹೇಳಿದ್ರೆ ಫೆಬ್ರವರಿ 10. ಮೂರನೇ ಪಾಯಿಂಟ್ ನೋಡ್ಕೊಳ್ಳಿ, ನಾಲ್ಕನೇ ಪಾಯಿಂಟ್ ನೋಡ್ಕೊಳ್ಳಿ. ವಿಶ್ವಸಂಸ್ಥೆಯ ಬೆಂಬಲದೊಂದಿಗೆ ನಡೆಯುವ ಈ ಆಚರಣೆಯು ಹಸಿವನ್ನು ನಿರ್ಮೂಲನೆ ಮಾಡುವಲ್ಲಿ, ಮಾನವ ಆರೋಗ್ಯವನ್ನು ಸುಧಾರಿಸುವಲ್ಲಿ ಮತ್ತು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವಲ್ಲಿ ದ್ವಿದಳ ಧಾನ್ಯಗಳ ಪಾತ್ರವನ್ನು ಉತ್ತೇಜಿಸುವ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಜಾಗತಿಕ ಆಹಾರ ಭದ್ರತೆ ಮತ್ತು ಸುಸ್ಥಿರತೆಯಲ್ಲಿ ದ್ವಿದಳ ಧಾನ್ಯಗಳ ಸಾಮರ್ಥ್ಯವನ್ನು ಗುರುತಿಸುತ್ತದೆ.
ಇದು 2016 ಅಂತಾರಾಷ್ಟ್ರೀಯ ದ್ವಿದಳ ಧಾನ್ಯಗಳ ವರ್ಷವೆಂದು ಘೋಷಿಸಿತು. 2025ರ ಅಂತಾರಾಷ್ಟ್ರೀಯ ವರ್ಷವನ್ನು ಏನೆಂದು ಹೇಳ್ತಾರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದು ಇಂಪಾರ್ಟೆಂಟ್ ಆಗಿರುತ್ತೆ ಈ ವರ್ಷ. ಓಕೆ, ಇದಾಗಿ ನಮ್ಮಲ್ಲಿ ಥೀಮ್ ಏನು ಈ ವರ್ಷದ್ದು ಅಂತ ಹೇಳಿದ್ರೆ pulses bringing diversity to agri food systems. ರಾಷ್ಟ್ರೀಯ ಮಹಿಳಾ ದಿನಾಚರಣೆ 2025 ಯಾರ ನೆನಪಿಗಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಸರೋಜಿನಿ ನಾಯ್ಡು ಅವರದು. ಓಕೆ, ಫೆಬ್ರವರಿ 13. ಓಕೆ, ಭಾರತ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಕವಿ ಮತ್ತು ಸಾಮಾಜಿಕ ಸುಧಾರಕಿ ಸರೋಜಿನಿ ನಾಯ್ಡು ಅವರ ಜನ್ಮ ವಾರ್ಷಿಕೋತ್ಸವವನ್ನು ಗೌರವಿಸಲು ಈ ದಿನ ಆಚರಿಸಲಾಗುತ್ತದೆ. ಓಕೆ, ಇರಲಿ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋನೇ ಮಾಡ್ತೀನಿ. ಇದು ಕಂಪ್ಲೀಟ್ ಜನವರಿ ಮತ್ತು ಫೆಬ್ರವರಿ, ಮಾರ್ಚ್ ಈ ಥರ ಕಂಪ್ಲೀಟ್ ವೀಡಿಯೋಸ್ನೇ ಮಾಡ್ತೀನಿ ದಿನಗಳ ಬಗ್ಗೆ. ಅದ್ರ ಜೊತೆಗೆ ಥೀಮ್ನ ಕೂಡ ಮಾಡುವಂಥದ್ದು, ವೆಯ್ಟ್ ಮಾಡಿ ಅದು ಮಾಡ್ತೀನಿ ಅದು. ನೆಕ್ಸ್ಟ್ ಬಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ 2025 ಫೆಬ್ರವರಿ 19 ಆಚರಣೆ ಮಾಡ್ತಾರೆ. ಓಕೆನಾ, ಇರಲಿ. ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ 2025 ಫೆಬ್ರವರಿ 21ರಂದು ಆಚರಣೆ ಮಾಡ್ತೇವೆ. ಸೊ ಈ ವರ್ಷದ ಥೀಮ್ ಏನಾಗಿತ್ತು ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ 2025ರ ಥೀಮ್ ಬಂದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನದ ರಜತ ಮಹೋತ್ಸವದ ಆಚರಣೆ. ಓಕೆ, ಈ ದಿನ ಆಚರಿಸುವ ಕಲ್ಪನೆಯು ಬಾಂಗ್ಲಾದೇಶದಲ್ಲಿ ಹುಟ್ಟಿಕೊಂಡಿತು. ಸೊ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ವಿವೇಕ್ ಇನ್ಫೋಟೆಕ್ ವತಿಯಿಂದ 200 ಜನ ಅಭ್ಯರ್ಥಿಗಳೇ KAS ಮತ್ತು PSI free ಕೋಚಿಂಗ್ನ ಕೊಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ 200 ಜನಕ್ಕೆ ಕೊಡ್ತಿರುವಂಥದ್ದು. ಯಾರಿಗೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು, ಯಾರಿಗೆಲ್ಲ ಫ್ರೀ ಕೋಚಿಂಗ್ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕಲ್ಲಿ ಫಾರ್ಮ್ನೆಲ್ಲ ಫಿಲ್ ಮಾಡಿ ರಿಜಿಸ್ಟ್ರೇಷನ್ ಆಗಿ ನಿಮಗೆ ಕಂಪ್ಲೀಟಾಗಿ ಫ್ರೀ ಎಜುಕೇಷನ್ನ ಕೊಡ್ತೀವಿ. ಓಕೆ, ಕೇಂದ್ರ ಅಬಕಾರಿ ದಿನ 2025. ಭಾರತದಲ್ಲಿ ಪ್ರತಿ ವರ್ಷ ಫೆಬ್ರವರಿ 24ರಂದು ಕೇಂದ್ರ ಅಬಕಾರಿ ದಿನವನ್ನು ಆಚರಿಸಲಾಗುತ್ತದೆ. 1944ರ ಕೇಂದ್ರ ಅಬಕಾರಿ ಮತ್ತು ಉಪ್ಪು ಕಾಯ್ದೆಯ ಸ್ಥಾಪನೆಯ ಸ್ಮರಣಾರ್ಥಕ ಕೇಂದ್ರ ಅಬಕಾರಿ ದಿನವನ್ನು ಆಚರಿಸಲಾಗುವುದು. ಈ ದಿನವು ದಕ್ಷ ತೆರಿಗೆ ಆಡಳಿತವನ್ನು ಖಚಿತಪಡಿಸಿಕೊಳ್ಳುವಲ್ಲಿ, ಭ್ರಷ್ಟಾಚಾರವನ್ನು ನಿಗ್ರಹಿಸುವಲ್ಲಿ ಮತ್ತು ಭಾರತದ ಆರ್ಥಿಕ ಬೆಳವಣಿಗೆಯನ್ನು ಸುಗಮಗೊಳಿಸುವಲ್ಲಿ ಕೇಂದ್ರ ಪರೋಕ್ಷ ತೆರಿಗೆಗಳು ಮತ್ತು ಕಸ್ಟಮ್ಸ್ ಮಂಡಳಿ ಮತ್ತು ಅದರ ಅಧಿಕಾರಿಗಳ ಕೊಡುಗೆಗಳನ್ನು ಗುರುತಿಸುತ್ತದೆ. ರಾಷ್ಟ್ರೀಯ ಸೈನ್ಸ್ ಡೇ ಯಾವಾಗ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ 28. ಸರ್ CV ರಾಮನ್ರವರ ಆ ದಿನ ಅವ್ರಿಗೆ ಏನಾಯಿತು ಅಂತ ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬಂದಿತ್ತು. ಸೊ ಅದಕ್ಕೆ ಆ ಒಂದು ಸ್ಮರಣಾರ್ಥಕವಾಗಿ ಸೈನ್ಸ್ ಡೇನ ನಾವು ಆಚರಣೆ ಮಾಡ್ತೀವಿ. 2025ರ ರಾಷ್ಟ್ರೀಯ ವಿಜ್ಞಾನ ದಿನದ ಥೀಮ್ ಏನಾಗಿತ್ತು ಅಂತ ಹೇಳಿದ್ರೆ ವಿಕಸಿತ ಭಾರತಕ್ಕಾಗಿ ವಿಜ್ಞಾನ ಮತ್ತು ನಾವೀನ್ಯತೆಯಲ್ಲಿ ಜಾಗತಿಕ ನಾಯಕತ್ವಕ್ಕಾಗಿ ಭಾರತೀಯ ಯುವಕರನ್ನು ಸಬಲೀಕರಣಗೊಳಿಸುವುದು. ಓಕೆ, 2025ರ ಥೀಮ್.
ಭಾರತದ ನೂತನ ಮುಖ್ಯ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್ ನೇಮಕಗೊಂಡಿದ್ದಾರೆ. February 17, 2025ರಂದು ಭಾರತದ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್ ಅವರನ್ನು ಕಾನೂನು ಸಚಿವಾಲಯವು ಅಧಿಕೃತವಾಗಿ ನೇಮಿಸಿದೆ. ಇವರು ಭಾರತದ 26ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದಾರೆ. ಇವರು ಪ್ರೀವಿಯಸ್ ಯಾರಿದ್ರು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವರ ಹಿಂದೆ ಯಾರಿದ್ರು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅವರು ಇಂಪಾರ್ಟೆಂಟ್ ಆಗಿರ್ತಾರೆ. ಓಕೆ, FBIನ 9ನೇ ನಿರ್ದೇಶಕರಾಗಿ ಕಾಶ್ ಪಟೇಲ್ ಪ್ರಮಾಣ ವಚನ ಸ್ವೀಕಾರ. FBI so ಅಮೇರಿಕಾದ ಇದು ಬಂದು ಇನ್ವೆಸ್ಟಿಗೇಷನ್ ಏಜೆನ್ಸಿ ಆಗಿರುತ್ತೆ. ಅಮೇರಿಕಾದ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ನ 9ನೇ ನಿರ್ದೇಶಕರಾಗಿ ಪ್ರಮಾಣ ವಚನ ಸ್ವೀಕರಿಸಿದಂಥವ್ರು ಯಾರು ಅಂತ ಹೇಳಿದ್ರೆ ಕಾಶ್ ಪಟೇಲ್ರವರು. ಇವರು ಬಂದು ಭಾರತದ ಮೂಲದವರು. ಓಕೆ, ತುಂಬ ಅಂದರೆ ತುಂಬ ಉನ್ನತವಾದ ಸ್ಥಾನ ಕೊಟ್ಟಿದ್ದಾರೆ ಕಾಶ್ ಪಟೇಲ್ರವರಿಗೆ. FBIನ ನೂತನವಾದ ನಿರ್ದೇಶಕರಾಗಿ ಪ್ರಮಾಣ ಸ್ವೀಕಾರ ಮಾಡಿರುವಂಥದ್ದು. ಓಕೆ, ಕಾಶ್ ಪಟೇಲ್ ಪವಿತ್ರ ಹಿಂದೂ ಗ್ರಂಥವಾದ ಭಗವದ್ಗೀತೆಯ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿದರು. ಓಕೆ, ತುಹಿನ್ ಕಾಂತಾ ಪಾಂಡೆ ಸೆಬಿ ಅಧ್ಯಕ್ಷರಾಗಿ ನೇಮಕ. ಸೊ ಪ್ರೀವಿಯಸ್ ಯಾರಿದ್ರು ಸೆಬಿ ಡೈರೆಕ್ಟರ್, ಅವ್ರ ಮೇಲೆ ಕರಪ್ಷನ್ ಚಾರ್ಜಸ್ ಇದಾಗಿದ್ದಾದಮೇಲೆ ED charges ಬಿದ್ದಿರುವಂಥದ್ದು. ಸೊ ಅವ್ರನ್ನ ED chairman ಆಗಿ ಏನು ಮಾಡಿದ್ರು ಅಂತ ಹೇಳಿದ್ರೆ ಸಸ್ಪೆಂಡ್ ಮಾಡಿದ್ರು. ಆ ಒಂದು ಜಾಗಕ್ಕೆ ತುಹಿನ್ ಕಾಂತಾ ಪಾಂಡೆ ಸೆಬಿ ಅಧ್ಯಕ್ಷರಾಗಿ ನೇಮಕಗೊಂಡಿರುವಂಥದ್ದು. ಭಾರತದ ಹಣಕಾಸು ಕಾರ್ಯದರ್ಶಿ ತುಹಿನ್ ಕಾಂತಾ ಪಾಂಡೆ ಅವರನ್ನು 3 ವರ್ಷಗಳ ಅವಧಿಗೆ ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿಯ ಸೆಬಿ 11ನೇ ಅಧ್ಯಕ್ಷರಾಗಿ ನೇಮಿಸಲಾಗಿದೆ. ಓಕೆ, BCCI ವಾರ್ಷಿಕ ಪ್ರಶಸ್ತಿಗಳು 2025. BCCI ಬಂದು ನಮ್ಮ ಇಂಡಿಯಾದು ಬೋರ್ಡ್ ಇದು. ಓಕೆ, ಕ್ರಿಕೆಟ್ ಆಟಕ್ಕೆ ಕೊಡುವಂಥದ್ದು. ಕರ್ನಲ್ CK Naidu ಜೀವಮಾನ ಸಾಧನೆ ಪ್ರಶಸ್ತಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಬಂದಿರುವಂಥದ್ದು. ಪಾಲಿ ಉಮಿಗ್ರರ್ ಪ್ರಶಸ್ತಿ ಅತ್ಯುತ್ತಮ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಪುರುಷರು ಜಸ್ಪ್ರೀತ್ ಬುಮ್ರಾ, ಅತ್ಯುತ್ತಮ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಮಹಿಳೆಯರು ಸ್ಮೃತಿ ಮಂಧಾನ, ಅತ್ಯುತ್ತಮ ಅಂತಾರಾಷ್ಟ್ರೀಯ ಚೊಚ್ಚಲ ಪುರುಷರು ಸರ್ಫರಾಜ್ ಖಾನ್, ಅತ್ಯುತ್ತಮ ಅಂತಾರಾಷ್ಟ್ರೀಯ ಚೊಚ್ಚಲ ಪಂದ್ಯ ಮಹಿಳೆಯರು ಬಂದು ಆಶಾ ಸೋಬಾನ. ಓಕೆ, ಇದ್ರ ಜೊತೆಗೆ ಜಾಸ್ತಿ ಎಲ್ಲ ಇದೆ. ಸೊ ಇದನ್ನು PDFನಲ್ಲಿ ಕೊಟ್ಟಿರ್ತೀರಿ, ದಯವಿಟ್ಟು ನೋಡ್ಕೊಳ್ಳಿ. ಓಕೆ, ಮನು ಭಾಕರ್ 2024ರ BCCI ಭಾರತೀಯ ವರ್ಷದ ಕ್ರೀಡಾಪಟು ಪ್ರಶಸ್ತಿನ ಪಡೆದಿರುವಂಥದ್ದು. ಒಲಿಂಪಿಕ್ ಪದಕ ವಿಜೇತ ಶೂಟರ್ ಮನು ಭಾಕರ್ ಅವರಿಗೆ 2024ರ BBC ಭಾರತೀಯ ವರ್ಷದ ಕ್ರೀಡಾಪಟು ISWOTY ಪ್ರಶಸ್ತಿ ನೀಡಲಾಗಿದೆ. BBC news channel ಗೊತ್ತಲ್ಲ, ಅವ್ರು ಕೊಟ್ಟಿರುವಂಥದ್ದು ಪ್ರಶಸ್ತಿ ಮನು ಭಾಕರ್ ಅವರಿಗೆ. ಇವರಿಗೆ 2 ಪದಕಗಳು ಬಂದಿತ್ತು ಒಲಿಂಪಿಕ್ಸ್ನಲ್ಲಿ. ಓಕೆ, 2025ರ ಏಷ್ಯನ್ ಸ್ನೂಕರ್ ಚಾಂಪಿಯನ್ಶಿಪ್ ಗೆದ್ದ ಪಂಕಜ್ ಅಡ್ವಾಣಿ. ಓಕೆ, ಸೊ ಗ್ರಾಮಿ ಪ್ರಶಸ್ತಿ 2025 ನೋಡ್ಕೊಳ್ಳೋಣ ಯಾರೆಲ್ಲ ವಿನ್ ಆಗಿದ್ದಾರೆ ಅಂತ. ವರ್ಷದ ಆಲ್ಬಮ್ ಬಂದು ಬಿಯಾನ್ಸ್ ಕೌಬಾಯ್ ಕಾರ್ಟರ್. ವರ್ಷದ ದಾಖಲೆ Kendrick Lamar Not Like Us. ವರ್ಷದ ಹಾಡು ಬಂದು Kendrick Lamar Not Like Us. ಅತ್ಯುತ್ತಮ ಹೊಸ ಕಲಾವಿದ ಬಂದು ಚಾಪೆಲ್ ರೋನ್. ಅತ್ಯುತ್ತಮ ಪಾಪ್ ಏಕವ್ಯಕ್ತಿ ಪ್ರದರ್ಶನ ಸಬ್ರಿನಾ ಕಾರ್ಪೆಂಟರ್ ಎಸ್ಪ್ರೆಸೋ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಏನಾದ್ರು ಬೇಕಿದ್ರೆ ನಮ್ಮ PDFನಲ್ಲಿ ಅವೈಲೇಬಲ್ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಇಷ್ಟು ಸಾಕು. ಓಕೆ, ಸೊ ಫ್ರೆಂಡ್ಸ್, ಇಲ್ಲಿಗೆ ಪಾರ್ಟ್ 1 February ತಿಂಗಳ 2025ರ current affairs ಮುಗ್ದಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತು PDFಗಾಗಿ ಮತ್ತು ನಮ್ಮ ಒಂದು ಉಚಿತ ತರಬೇತಿಯ ರಿಜಿಸ್ಟ್ರೇಷನ್ ಲಿಂಕ್ಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಯೂಸ್ ಮಾಡಿ. ಇದರ ಜೊತೆಗೆ ನಮ್ಮ Telegram ಚಾನಲಲ್ಲಿ ಕೂಡ ನಿಮಗೆ ಪ್ರತಿಯೊಂದು ಕೂಡ ಅವೈಲೇಬಲ್ ಇರುತ್ತೆ. ಇದ್ರ ಜೊತೆಗೆ PDF ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಗೆ ಏನಾದರೂ PDF ಬೇಕಿದ್ದಲ್ಲಿ ಈ ಕಾಣುತ್ತಿರುವ ಸ್ಪರ್ಶ ಅಕಾಡೆಮಿ ಅಥವಾ ಟಾರ್ಗೆಟ್ KAS Telegram ಚಾನಲ್ಸ್ನಲ್ಲಿ PDF ಲಭ್ಯವಿದೆ. ಸೊ ದಯವಿಟ್ಟು ಟೆಲಿಗ್ರಾಮ್ ಚಾನಲ್ಸ್ಗೆ ಜಾಯ್ನ್ ಆಗಿ. ಇದ್ರ ಜೊತೆಗೆ ಫ್ರೀ ಕೋಚಿಂಗ್ ಏನಾದರೂ ಬೇಕಿದ್ದರೆ ನಾವು ಕೊಟ್ಟಿರುವಂತಹ ಫಾರ್ಮ್ ಲಿಂಕ್ನ ಫಾರ್ಮ್ ಫಿಲ್ ಮಾಡಿ ರಿಜಿಸ್ಟ್ರೇಷನ್ ಆಗಿ ಉಚಿತ ತರಬೇತಿ ಪಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. God bless. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.